ಸೊ ಇವತ್ತು ಸೆವೆನ್ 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 ಕಿಲೋಮೀಟರ್ಸ್ ಆಗಿದೆ. ಕೋ ಇನ್ಸಿಡೆನ್ಸ್ ಏನಂದ್ರೆ, ನನ್ನ ಫ್ರೆಂಡ್ಸು ಬೆಂಗಳೂರಿಂದ ಯುರೋಪ್ ಟ್ರಿಪ್ಗೆ ಅಂತ ಬಂದಾಗಲೇ ಇದಾಗಿದೆ. ಸೊ ಈಗ ಅವರು ಓಡಿಸ್ತಾರೆ ಗಾಡಿನ, ಕೇಳೋಣ ಬನ್ನಿ ಅವ್ರಿಗೂ ಏನು ಅನಿಸ್ತು ಅಂತ. ಸೆವೆನ್ ಸೆವೆನ್ ಸಿಕ್ಸ್ ಇತ್ತು ಅವ್ರು ಡೆಲಿವರ್ ಮಾಡಿದಾಗ. ಸೊ ಒಂಚೂರು ಸ್ವಲ್ಪ ಓಡಿಸ್ಬಿಟ್ಟು ಈಗ ಸೆವೆನ್ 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 ಮಾಡಿದ್ದೀನಿ. ಸುಮಾರು ಏಳನೇ ತಾರೀಕು ಬೇರೆ. ಸೊ ಈ ಥರ ಇಷ್ಟೊಂದು ಕೋ ಇನ್ಸಿಡೆನ್ಸಸ್ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಸೊ ಮೊದಲು ಓಡಿಸ್ತಿರೋದು ಡ್ರಾಪ್ ಗೇರ್ ಅಂತ ಇವ್ರದ್ದು ಚಾನಲ್ ಇತ್ತು ಮುಂಚೆ. ಚೆನ್ನಾಗಿ ಯೂಟ್ಯೂಬ್ ವಿಡಿಯೋಸ್ ಮಾಡ್ತಿದ್ರು. ಸ್ವಲ್ಪ ಇವಾಗ ಆಫ್ ಆಗಿದ್ದಾರೆ, ಮತ್ತೆ ಬರ್ತಾರೆ, ನೋಡೋಣ ಯಾವಾಗ ಬರ್ತಾರೆ ಅಂತ. ಸೊ ಮೊದಲು ಓಡಿಸ್ತಿರೋದು ನನ್ನ ಬ್ಯಾಚುಲರ್ ಕ್ಲಾಸ್ಮೇಟ್ ಆಕಾಶ್ ಅಂತ. ಸೊ ನೋಡೋಣ ಅವ್ರಿಗೆ ಹೆಂಗೆ ಅನ್ಸುತ್ತೆ, ಕೇಳೋಣ ಒಂದು ರೌಂಡ್ ಓಡಿಸ್ಕೊಂಬಂದ್ಮೇಲೆ. ಸೊ ಹೆಂಗನ್ಸ್ತು?
ಕ್ರೇಜಿ ಆಗಿದೆ. ಟ್ವಿನ್ ಸಿಲಿಂಡರ್ ಸ್ಮೂತ್ ಆಗಿದೆ ಸಖತ್ತು.
ಹ್ಞೂ
ವೆಯ್ಟ್ ನನಗೆ ಸಖತ್ ಮ್ಯಾಚ್ ಆಗ್ತಾ ಇದೆ.
ಕಾರ್ ಟು ವೆಯ್ಟ್ ರೇಷಿಯೋ ಎಲ್ಲ ಏನು ಅನಿಸ್ತು?
ಫೀಲ್ ಆಗ್ತಾ ಇಲ್ಲ ವೆಯ್ಟ್.
ವೆಯ್ಟ್ ಏನು ಫೀಲ್ ಆಗ್ತಿಲ್ಲ?
ಓಡಿಸ್ಬೇಕು ಒಂದ್ಸತಿ ಮೂವ್ ನಿಂತಾಗಲೂ ಫೀಲ್ ಆಗ್ತಾ ಇಲ್ಲ.
ಹ್ಞೂ ಚೆನ್ನಾಗಿ ಅಂದರೆ ಅದೇ light weight with power ಇರೋದು ಬೆಸ್ಟ್.
ಚೆನ್ನಾಗಿದೆ ಹ್ಯಾಂಡಲ್ ಮಾಡೋಕ್ಕೆ. light ವಿತ್ ಪವರ್, ಒಳ್ಳೆ ಕಾಂಬಿನೇಷನ್, ಲೈಟ್ ವೆಯ್ಟ್ ಪವರ್.
ಹ್ಞೂ ಸೊ ಸೆಕೆಂಡ್ ಓಡಿಸ್ತಾ ಇರೋದು ಆನಂದ್. ಹೆಂಗನ್ಸ್ತಾ ಇದೆ ಆಲ್ಮೋ ಇವಾಗ?
ನೋಡೋಣ, ಎಕ್ಸೈಟೆಡ್ ಆಗಿದೆ.
ಹ್ಞೂ
ದೊಡ್ಡ ಗಾಡಿ ಸಿಕ್ಸ್ ಹಂಡ್ರೆಡ್ ಸಿ ಸಿ ಯಾವತ್ತೂ ಓಡಿಸಿಲ್ಲ, ಫಸ್ಟ್ ಟೈಮ್ ನೋಡೋಣ.
ಹ್ಞೂ ಕಾಲೆಲ್ಲ ಎಟಕ್ಸ್ತಾ ಇದೆಯಾ ಹೆಂಗೆ?
ಮತ್ತೆ ಒಂದು ಕಡೆ ಆರಾಮಾಗಿ ಹಿಡಿಸುತ್ತೆ, ಎರಡು ಕಡೆ ಹಿಡಿಸಲ್ಲ.
ಹ್ಞೂ
ಹಂಗೆ ಇರಬೇಕು ಎ ಡಿ ವಿ ಬೈಕ್ ಅಂದ್ರೆ ಹಂಗೆ ಇರಬೇಕು.
ಬಟ್ ಮ್ಯಾನೇಜಬಲ್. ಅದೇ ಅಷ್ಟು two forty M M travel ಇದೆಯಲ್ಲ, ಸೊ ಬೇಕಾಗೇ ಆಗುತ್ತೆ. ರೈಡಿಂಗ್ ಮೋಡ್ಸು ಈಗ ಎಕ್ಸ್ಪ್ಲೋರ್ ಮೋಡಲ್ಲಿದೆ.
ಹಾಂ.
ಇದು ಒತ್ತಿದ್ರೆ ಚೇಂಜ್ ಆಗುತ್ತೆ. ಅರ್ಬನ್ ಮೋಡ್ ಯೂಶಲಿ ಸಿಟಿಗೆ ಅದೇ ವಾಸಿ. ಗಾಡಿಗೆ ಇನ್ನೂ ನಂಬರ್ ಪ್ಲೇಟ್ ಹಾಕ್ಸಿಲ್ಲ. ಇನ್ಶೂರೆನ್ಸ್ ಅಲ್ಲಿ ಕಮ್ಮಿ ಚಾರ್ಜ್ ಆಗುತ್ತೆ ಜಾನ್ವರಿ ಫಸ್ಟ್ ಇಂದ ಗಾಡಿಗೆ ನಂಬರ್ ಪ್ಲೇಟ್ ಹಾಕ್ಸಕ್ ಹೋದ್ರೆ.
ಆಕ್ಚುಲಿ ಹಿಮಾಲಯನ್ಗಿನ ಒಂಥರ ಲೈಟ್ ಫೀಲ್ ಆಗ್ತಾ ಇದೆ.
ಹ್ಮ್
ಮುಂದೆ ಮೇಲೆ ಟಾಪ್ ನೋಡಕ್ಕೆ ಹೆವಿ ಇದೆ, ಓಡ್ಸಕ್ಕೆ ಹೆವಿ ಲೈಟ್ ಆಗಿದೆ ಒಂಥರ.
ಅದೇ ಟಾಪಲ್ಲೇ ಆ ವೆಯ್ಟ್ ಫೀಲ್ ಆಗಲ್ಲ ಅಲ್ಲ.
ಟಾಪಲ್ಲಿ weight.
ಅದೇ ಅದು ಇಂಜಿನ್ ಸಿಕ್ಕಾಬಟ್ಟೆ ಅದು ಫೀಲ್ ಆಗ್ತಿತ್ತು ಹಿಮಾಲಯನಲ್ಲೇ, ಇದು ವಾಸಿ.
Correct correct.
ಅದೇ ಹೈಟ್ ಒಂಚೂರು ಜಾಸ್ತಿ, ಅದೊಂದು ಇಂಟಿಮಿಡೇಟಿಂಗ್ ಅನ್ಸ್ಬೋದು.
With parking ಮಾಡೋಕ್ಕೆ ಎಳಿಯೋಕ್ಕೆ ಅದು ಸ್ವಲ್ಪ ಕಷ್ಟ ಆಗ್ಬೋದು.
ಹ್ಞೂ ಅದೇ ಅದೇ ಬಿದ್ದರೆ ಜಾಸ್ತಿ ಅವಾಗೇ ಬೀಳೋದು ಅನ್ಸುತ್ತೆ.
ಬಟ್ ಒಂದ್ಸತಿ ಅದು ಕೂತ್ಮೇಲೆ ಫುಲ್ ಲೈಟ್ ವೆಯ್ಟ್.
ಡೈರೆಕ್ಟ್ ಸ್ಟಾಪ್ ಎಲ್ಲ ಮಾಡಕ್ ಹೋಗ್ಬಿಟ್ಟಿದ್ರು ಆನಂದ್.
ನಾನು ಅಲ್ಲಿ ಬಂದು ನಿಲ್ಸೋಣ ಅನ್ಕೊಂಡೆ, ಬ್ರೇಕ್ ಎಷ್ಟು ಚೆನ್ನಾಗಿದೆ ಅಂದ್ರೆ ಇಲ್ಲೇ ನಿಲ್ಸ್ಕೊಂಡ್ಬಿಟ್ಟೆ ಗಾಡಿ. ಪವರ್ ಅಂತೂ ಸಕ್ಕತ್ತಾಗಿದೆ, ಒಳ್ಳೆ ಹಂಗೆ ನುಗ್ಗತ್ತೆ ಗಾಡಿ, ಸಕ್ಕತ್ತಾಗಿದೆ ಒಳ್ಳೆ.
ಹ್ಮ್ ಗಾಡಿ ಹ್ಮ್ ಅದೇ
ಟ್ವಿನ್ ಟ್ವಿನ್ ಸಿಲಿಂಡರು
ಆಮೇಲೆ ವೆಯ್ಟ್ ಅಂತೂ ಫೀಲ್ ಆಗಲ್ಲ, ಸಖತ್ ಬ್ಯಾಲೆನ್ಸ್ಡ್ ಆಗಿದೆ.
ಅದೇ
ಯೂ ಟರ್ನ್ ಮಾಡ್ಬೇಕಾದ್ರೆ ಎಲ್ಲ ತುಂಬ ನೀಟಾಗಿ ತಿರುಗತ್ತೆ.
ಹ್ಮ್ ಆಕಾಶ್ ಏನೋ ಹಿಮಾಲಯನ್ಕಿನ ಸ್ವಲ್ಪ ವೆಯ್ಟ್ ಅಷ್ಟೊಂದು ಅನ್ಸಲ್ಲ ಅಂತ ಹೇಳ್ತಾ ಇದ್ದ.
ಅನ್ಸ ಅನ್ಸೋದೇ ಇಲ್ಲ. ಹಿಮಾಲಯನ್ ಸ್ವಲ್ಪ ಅನ್ಸುತ್ತೆ, ಇದು ಪ್ರಾಪರ್ ಇದೆ.
ಅದೇ ಇಲ್ಲಿ
ಅದೇ ಆ ಪವರ್ಗೆ ಪರ್ಫೆಕ್ಟ್ ಆಗಿದೆ.
ಅದೇ ಟಾಪಲ್ಲೂ ಹೆವಿ ಏನು ಅನ್ಸಲ್ಲ ಅಲ್ಲ, ಸ್ವಲ್ಪ ಇಲ್ಲಿ ಇಲ್ಲಿ ವೆಯ್ಟ್ ಗೊತ್ತಾಗಲ್ಲ ಅಷ್ಟು.
ಇಲ್ಲ ಇಲ್ಲ ಗೊತ್ತಾಗಲ್ಲ.
ಅದೇ ಹ್ಮ್
ನೋಡೋಕೆ ವೆಯ್ಟ್ ಇದೆ, ಫೀಲ್ ಆಗಲ್ಲ.
ಯೂ ಟರ್ನ್ ಎಲ್ಲ ಪೀಸಾಗಿ ಹಿಂಗೆ ತಗೊಳತ್ತೆ.
ಹ್ಮ್ ಸರಿ
ಮೇಲ್ಗಡೆ ಟಾಪಲ್ಲಿ ನೋಡೋಕೆ ಬಲ್ಕಿ ಅನ್ಸುತ್ತೆ, ಬಟ್ ವೆಯ್ಟ್ ಫೀಲ್ ಆಗಲ್ಲ.
ಅದೇ ಅದೇ ಇದು ಹೆಂಗೆ ಅಂದ್ರೆ, ಇದು ಅದ್ನ ಯಾರೋ ಯೂಟ್ಯೂಬರ್ ಬೇರೆಯವನು ಡಿಸ್ಕ್ರೈಬ್ ಮಾಡ್ತಿದ್ದ, ಅರ್ಧ ಇಷ್ಟು ಏನೋ ರೋಡ್ ಬೈಕು, ಅರ್ಧ ಇಷ್ಟು dirt bike, full light weight, ಹಿಂದೆ ಏನು ಇಲ್ವೇ ಇಲ್ಲ ಹಿಂದೆ.
ಹ್ಞೂ
ಹಾಂ, ಹಿಂದೆ full light weight, almost K T M ಥರ ಮಾಡ್ಬಿಟ್ಟಿದ್ದಾರೆ.
ಅದೇ ಹ್ಮ್
ಸೊ ಟೂರೆಗಲ್ಲಿ ಒಳ್ಳೆ ಟೂರ್ ಮಾಡ್ಬೋದು.
ಹ್ಮ್
ಸೊ ಭರತ್ಗೆ ಆಲ್ the best.
Thank you.
ಒಳ್ಳೆ ಟೂರ್ಗಳು ಮಾಡಿಕೊಂಡು ಒಳ್ಳೆ ವೀಡಿಯೋಸ್ ಹಾಕ್ತಾ ಇರಲಿ. ನಾವು ನೋಡ್ತಾ ಇರೋಣ, ನೀವು ನೋಡ್ತಾ ಇರಿ.
ನೋಡೋಣ, ದೊಡ್ಡ ದೊಡ್ಡ ಪ್ಲ್ಯಾನ್ಸ್ ಇದೆ, ನೋಡೋಣ ಯಾವಾಗ ಯಾವಾಗ ಏನೇನಾಗುತ್ತೆ. ಕಾಸ್ಟ್ಲಿ ಗಾಡಿ ಬೇರೆ ಬಿದ್ದಾಗ ಎಷ್ಟೆಷ್ಟು ಖರ್ಚಾಗುತ್ತೆ ಎಲ್ಲ ನೋಡೋಣ. ಸೊ ಸ್ಟಿಕ್ಕರಿಂಗು ಎಲ್ಲ ಏನೇನಿದೆ ಎಲ್ಲ ನಾನು ಡಿಸೈನ್ ಮಾಡಿಸಿ ಪ್ರಿಂಟೋ ಡಾಟ್ ಇನ್ನಲ್ಲೇ ಆರ್ಡರ್ ಮಾಡಿಸಿದ್ದೆ, ಬಾಯ್ಸೇ ತಂದರು. ಸೊ ಆ ಸ್ಟಿಕ್ಕರಿಂಗ್ದು ಒಂದು ವೀಡಿಯೋ ಸಪ್ರೇಟಾಗಿ ಮಾಡಿ ಹಾಕ್ತೀನಿ. ಸೌಂಡು ಹೆಂಗನ್ಸ್ತು ನಿಮ್ಮಿಬ್ರಿಗೂ?
ಸೌಂಡ್ ಸಖತ್ ರಿಫೈನ್ಡ್ ಆಗಿದೆ,
ಸೌಂಡ್ ಚೆನ್ನಾಗಿದೆ, ರಿಫೈನ್ಡ್,
ಹ್ಞೂ ಏನು ತೀರಾ ಆಟೋ ಆಟೋ ಸೌಂಡ್ ಆ ಥರನೂ ಇಲ್ಲ.
ತೀರಾ ತೀರಾ ಹಾಂ ಕರ್ಕಶವಾಗಿಲ್ಲ.
ಓಕೆ. ಹ್ಞೂ
ಈ ಟೂರಿಂಗಿಗೆಲ್ಲ ಪರ್ಫೆಕ್ಟ್ ಆಗಿದೆ,
ಲೈಟಾಗಿ ಬೇಸ್ ಇದೆ.
ಅದೇ ಏನೋ ಆ್ಯರೋ ಎಕ್ಸಾಸ್ಟ್ ಅದು ಇದು ಹಾಕಿದ್ರೆ ಇನ್ನೂ ಸರಿಗೆ ಬರುತ್ತೆ.
ತಲೆನೋವಲ್ಲ. ಹಾಂ.
ಜಾಸ್ತಿ ಮಾಡಿಫಿಕೇಶನ್ಸ್ ಏನು ಮಾಡ್ಸೋಕೆ ಹೋಗಲ್ಲ, ಸ್ಟಾಕ್ ಬೈಕೇ ಇಟ್ಕೊತೀನಿ. ಕ್ರ್ಯಾಶ್ ಗಾರ್ಡ್ಸು, ಆಕ್ಸಿಲರಿ ಲ್ಯಾಂಪ್ಸು ಇವೆಲ್ಲ ಸ್ವಲ್ಪ ಇಂಡಿಯಾಯಿಂದಾನೇ ತರ್ಸೋಣ ಅಂತ ಅನ್ಕೊಂಡಿದ್ದೀನಿ. ಬರೋ ಟೂಲ್ ಕಿಟ್ಟು, ಆಕ್ಸಿಲರಿ ಲ್ಯಾಂಪ್ಸು ಎಲ್ಲ ಬಾಯ್ಸೇ ತಂದ್ಕೊಟ್ಟಿದ್ದಾರೆ. So thanks to the boys. Trip ಮಧ್ಯದಲ್ಲೇ ಈ ಗಾಡಿ ಓಡಿಸ್ತಾ ಇರೋದು. <laughs> ಸೊ ಬಾಯ್ಸ್ ಎಲ್ಲ ರೆಡಿ ಆಗ್ತಾ ಇದ್ದಾರೆ, ನೋಡೋಣ ಇನ್ನಿಬ್ರು ಓಡಿಸ್ತಾರ ಏನು ಅಂತ. ಸೊ ಈಗ ಅಭಿರಾಮ್ ಹತ್ತುತ್ತಾ ಇದ್ದಾರೆ ಗಾಡಿನ. ಹೆಂಗನ್ಸ್ತಾ ಇದೆ ಜಸ್ಟ್ ಗಾಡಿ ನೋಡಿ ಫಸ್ಟ್?
ತುಂಬ ಖುಷಿ ಆಗ್ತಿದೆ. ಡಿಸ್ಪ್ಲೇ ಸಖತ್ತಾಗಿದೆ ಮಾತ್ರ. ನಾವು ಜರ್ಮನಿಗೆ ಬಂದಾಗ ಟ್ರೈನಲ್ಲಿ ಹೋದ್ವಿ, ಅದರಲ್ಲಿ ಹೋದ್ವಿ, ಇದರಲ್ಲಿ ಹೋದ್ವಿ, ಎಲ್ಲದರಲ್ಲಿ ಹೋದ್ವಿ, ಪ್ಲೇನಲ್ಲೂ ಹೋದ್ವಿ. ಬೈಕ್ ಒಂದು ಮಿಸ್ಸಿಂಗ್ ಇತ್ತು, ಇವತ್ತು ಅದು ಆಗ್ಬಿಡುತ್ತೆ.
ಹೆವಿ.
ಬನ್ನಿ ನೋಡೋಣ ಹೆಂಗಿದೆ ಅಂತ.
ಹ್ಮ್ ಸೊ ನೋಡಿದ್ರಲ್ಲ, ಇದಿಷ್ಟು ನನ್ನ ಫ್ರೆಂಡ್ಸು ಬೆಂಗಳೂರಿಂದ ಯುರೋಪ್ ಟ್ರಿಪ್ಪಲ್ಲಿ ಬಂದಾಗ ಸೊ ಅವರು ನನ್ನ ಗಾಡಿನ ಎಕ್ಸ್ಪೀರಿಯನ್ಸ್ ಮಾಡೋ ವಿಡಿಯೋ ಆಗಿತ್ತು. ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಈ ಥರ ಒಂದು ದೊಡ್ಡ ಗಾಡಿ ನಾನು ತೊಗೊಂಡಾಗ ಅದೇ ಟೈಮ್ಗೆ ಮ್ಯಾಚ್ ಮಾಡಿಕೊಂಡು ಇವರು ಟ್ರಿಪ್ ಬಂದು ನಮ್ಮ ಫ್ರೆಂಡ್ಸೂ ಓಡಿಸ್ತಾರೆ ಈ ಗಾಡಿನ ಅಂತ. ಬಟ್ ಅದು ಅದು ಒಂದಾಯಿತು. ಸೊ ಸೆವೆನ್ ಅನ್ನೋ ಮೈಲ್ ಸ್ಟೋನಿಂದ ಹಿಡಿದು <laughs> ಇದು ನನ್ನ ಫ್ರೆಂಡ್ಸೂ ಓಡಿಸಿದ್ದಾಯಿತು. ಸೊ ಈ ವಿಡಿಯೋದಲ್ಲೇ ಇಷ್ಟೇ ಇರುತ್ತೆ, ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ಮುಂದಿನ ವಿಡಿಯೋಲೇ ಸಿಗೋಣ.